ಇವಾಗ ಮಧ್ಯಾಹ್ನ ಆಲ್ಮೋಸ್ಟ್ ಆಲ್ಮೋಸ್ಟ್ ಎರಡು ಗಂಟೆ ಆಗ್ತಾ ಬಂತು. ತುಂಬ ಹೊಟ್ಟೆ ಹಸಿತಾ ಇದೆ, ಮತ್ತು ನಡ್ಕೊಂಬಂದಿದ್ದೆ, ಸುಮಾರು ದೂರ ನಡೆದೆ, ಅದಕ್ಕೆ ಹೊಟ್ಟೆ ಹಸಿತಾಯಿತು. ಅದಕ್ಕೆ ಹತ್ರದಲ್ಲಿ ಒಂದು ರೆಸ್ಟೋರೆಂಟ್ ಇದೆ ಇಲ್ಲಿ, ಕಾರ್ನರ್ ಫುಡ್ ರೆಸ್ಟೋರೆಂಟ್ ಅಂತ ಹೇಳಿ. ಇದು ವಿಯೆಟ್ನಾಮೀಸ್ ಸ್ಟೈಲ್ ಟ್ರೆಡಿಷ್ನಲ್ ಫುಡ್ ಸಿಗುತ್ತೆ. So Vietnamese style traditional food try ಮಾಡೋಣ ಅಂತ ಬಂದಿದ್ದೀನಿ. ಸೊ ನಾನು ತೊಗೊಂಡಿರೋದು ಇವಾಗ sea food fried rice. So ಅವ್ರ ಫ್ರೈಡ್ ರೈಸ್ ಹೇಗಿರುತ್ತೆ ಅಂತ ನೋಡೋಣ. ನೋಡಿ, ಇದೇ ರೆಸ್ಟೋರೆಂಟ್. ಇಲ್ಲಿ ಆರ್ಡರ್ ಮಾಡಿದೆ, ಅಲ್ಲಿ ಆರ್ಡರ್ ತೊಗೊತಾರೆ. ಸ್ಟ್ರೀಟ್ ಪಕ್ಕದಲ್ಲೇ ಇರೋದು. ಹಾಂ, ಡೀಸೆಂಟ್ ಆಗಿದೆ. ನೋಡೋಣ ಫುಡ್ ಹೇಗಿರುತ್ತೆ ಗೊತ್ತಿಲ್ಲ. ಸೊ ನೋಡಿ, ಟ್ರೆಡಿಷ್ನಲ್ ಫುಡ್ ಎಲ್ಲ ಇದೆ ಇಲ್ಲಿ. ಸಣ್ಣ restaurant. Sea food fried rice ಹೇಗಿದೆ ಅಂತ ನೋಡೋಣ ಇವಾಗ.
A few moments later.
Finally sea food fried rice ಬಂದಿದೆ ನೋಡಿ. ಇದೆ ಸೀ ಫುಡ್ ಫ್ರೈಡ್ ರೈಸು. ಇದರಲ್ಲಿ ಶ್ರಿಂಪ್ ಹಾಕಿದ್ದಾರೆ, ಅದ್ರ ಜೊತೆಗೆ ರೈಸ್ ಇದೆ, ವಿಯೆಟ್ನಾಮೀಸ್ ರೈಸು, ಸ್ವಲ್ಪ ಕಾರ್ನ್ ಇದೆ, ಅದ್ರ ಜೊತೆಗೆ ಡ್ರೈಡ್ ಇದನ್ನು ಶ್ರಿಂಪ್ ಹಾಕಿದ್ದಾರೆ, ಸ್ಕ್ವಿಡ್ ಹಾಕಿದ್ದಾರೆ. ಸೊ ಹೇಗಿರುತ್ತೆ ನೋಡೋಣ. ಇದೊಂದು ಸಾಯ್ ಸಾಸ್ ಪಕ್ಕದಲ್ಲಿ ಕೊಟ್ಟಿದ್ದಾನೆ. ಸೊ ಟ್ರೈ ಮಾಡೋಣ ಹೇಗಿರುತ್ತೆ Vietnamese style sea food fried rice. ಸ್ವಲ್ಪ ತೊಗೊಂಡು ನೋಡೋಣ. ಸಾಯ್ ಸಾಸ್ ಸ್ವಲ್ಪ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಹ್ಞೂ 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 ಎಲ್ಲ ಫುಡ್ಡು ತುಂಬ ಬ್ಲ್ಯಾಂಡು, ಅಂದರೆ ಸ್ವಲ್ಪ ಸಪ್ಪೆ ಸಪ್ಪೆನೇ ಇದೆ. ಹ್ಞೂ ಅದಕ್ಕೆ ಸಾಯ್ ಸಾಸ್ ಪಕ್ಕದಲ್ಲಿ ಕೊಡ್ತಾರೆ. ಇದು ಸ್ವಲ್ಪ ಹುಳಿ ಫ್ಲೇವರ್ ಕೊಡೋದಕ್ಕೆ. ಅದಕ್ಕೆ ಶ್ರಿಂಪು ತಿಂದು ನೋಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಿದೆ ಇದು. ಎಲ್ಲದಲ್ಲೂ ಮಸಾಲೆ ಎಲ್ಲ ಜಾಸ್ತಿ ಇಲ್ಲ ಇದ್ದಾರೆ, ಅದಕ್ಕೆ ಅವರು ಸಾಯ್ ಸಾಸ್ ಕೊಡ್ತಾರೆ ಪಕ್ಕದಲ್ಲಿ. ಸಾಯ್ ಸಾಸು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಹ್ಞೂ ಚೆನ್ನಾಗಿದೆ. ನಾನೀಗ ಎಂಜಾಯ್ ಮಾಡ್ತಾ ಇರ್ತೀನಿ, ಆಮೇಲೆ ನಿಮಗೆ ಸಿಕ್ಕಣ.
Hồ Tây tím vàng, Hà Nội mùa này lòng bao nỗi nhớ còn đây.
ನೋಡಿ, ಆಡ ಆಡ್ತಾ ಇದ್ದಾರೆ ಇಲ್ಲಿ. ಎಲ್ಲ ಕಡೆನೂ ಬಿಯರ್ ಇದೆ ಗುರು. ಸ್ಟ್ರೀಟ್ ಉದ್ದಕ್ಕೂ ತುಂಬಾ ಬಿಯರ್ ಎಲ್ಲ ತುಂಬಾ ಚೀಪ್ ಇಲ್ಲಿ. ಸೊ ಎಲ್ಲ ಕಡೆನೂ ಬಿಯರ್ ಸಿಗುತ್ತೆ. ಅದ್ರ ಜೊತೆಗೆ ಕಾಫಿ, ವಿಯೆಟ್ನಾಮೀಸ್ ಕಾಫಿ ತುಂಬಾ ಫೇಮಸ್ ಇಲ್ಲಿ.